Hi kids, praise the Lord. ಯೇಸು ಕ್ರಿಸ್ತನಲ್ಲಿ ಪ್ರಿಯ ಮಕ್ಕಳೇ, ನಿಮಗೋಸ್ಕರ ಬೈಬಲ್ನಿಂದ ಭಕ್ತನಾದ ದಾವೀದು ಜೀವನ ಬಗ್ಗೆ ಸಂಕ್ಷಿಪ್ತವಾಗಿ ತಿಳಿಯಲಪಡಿಸುವನಾಗಿರುತ್ತೇನೆ. ಹಾಗೆ ದಾವೀದುನಿಂದ ನಮ್ಮ ಜೀವನದಲ್ಲಿ ಯಾವ ಯಾವ ಉತ್ತಮ ಗುಣಗಳನ್ನು ನಾವು ಅಳವಡಿಸಿಕೊಳ್ಳಬೇಕು ಎಂಬುದನ್ನು ಕೂಡ ಈ ಸಂಚಿಕೆಯಲ್ಲಿ ನಾನು ನಿಮಗೆ ತಿಳಿಸುವರಾಗುತ್ತೇನೆ. ಕ್ರಿಸ್ತನಲ್ಲಿ ಪ್ರಿಯ ಮಕ್ಕಳೇ, ದಾವೀದನ ಊರಿನ ಹೆಸರು ಬೆತ್ಲೆಹೇಮು. ದಾವೀದನ ತಂದೆನ ಹೆಸರು ಇಷಯಾನು. ಇಷಯಾನಿಗೆ ಎಂಟು ಮಕ್ಕಳು ಇದ್ದರು. ಕೊನೆಯದು ದಾವೀದು. ದಾವೀದನಿಗೆ ಅವರ ತಂದೆ ಕೊಟ್ಟಿದ್ದವು ಕೆಲಸ ಕುರಿಗಳನ್ನು ಮುರಿಯುವುದು. ದಾವೀದು ಅವನು ತಂದೆ ಅವನು ಕೊಟ್ಟಿದ್ದ ಕೆಲಸವನ್ನು ತುಂಬ ನಮ್ಮಕಸ್ಥವಾಗಿ ತೂಕ ಮಾಡಿ ಕುರಿಗಳನ್ನು ಮುರಿಯುತ್ತಿದ್ದ. ದಾವೀದು ಕುರಿಗಳನ್ನು ಮುರಿಯುವಾಗ ಒಂದು ದಿನ ಸಿಂಹವು ಬಂದು ದಾವೀದನು ಕುರಿಯನ್ನು ಒಂದು ಎತ್ತುಕೊಂಡು ಹೋಯಿತು. ಆಗ ದಾವೀದನು ಅದರ ಹಿಂದೆ ಹೋಗಿ ಅದನ್ನು ಹೊಡೆದು ಆ ಕುರಿಯನ್ನು ಅದರ ಬಾಯಿನಿಂದ ರಕ್ಷಿಸಿದ. ಆ ಥರ ಇನ್ನೊಂದು ದಿನ ದಾವೀದು ಕುರಿಗಳನ್ನು ಕಾಯುತ್ತಿದ್ದು ಆವಾಗ ಒಂದು ಕರಡಿಯು ಬಂತು. ದಾವೀದನು ಹೇ ರೀತಿಯಾಗಿ ಸಿಂಹపు ಬಾಯಿನಿಂದ ಕುರಿಮರಿಯನ್ನು ರಕ್ಷಿಸಿದಾನೋ ಆ ಥರ ಕರಡಿಯು ಬಾಯಿನಿಂದನೂ ಕುರಿಮರಿಯನ್ನು ರಕ್ಷಿಸಿದ. ಮಕ್ಕಳು, ಸಿಂಹದ ಕರಡಿಯ ಬಾಯಿನಿಂದ ಕುರಿಮರಿಯನ್ನು ರಕ್ಷಿಸಿದ ಅಂದರೆ ದಾವೀದನು ಎಷ್ಟು ದೊಡ್ಡವನೋ, ಎಷ್ಟು ಬಲವಂತನೋ, ಎಷ್ಟು ದೊಡ್ಡವನೋ ಅನ್ಕೊತಾ ಇದ್ದೀರಾ? ನಾವು ಬೈಬಲ್ನಲ್ಲಿ ನೋಡಿದರೆ ಆವಾಗ ದಾವೀದನು ಚಿಕ್ಕವನಾಗಿ ಇದ್ದಾನ. ಮತ್ತೆ ಅಷ್ಟು ಚಿಕ್ಕ ವಯಸ್ಸಿನಲ್ಲಿ ಸಿಂಹದನಿಂದ ಮತ್ತೆ ಕರಡಿಯುನಿಂದ ಕುರಿಮರಿಯನ್ನು ಹೇಗೆ ರಕ್ಷಿಸಿದಾನ ಅಂದರೆ ನಾವು ದಾವೀದು ಏನು ಹೇಳಾನೋ ನೋಡಬೇಕು. ಆದರೆ ಒಂದನೆಯ ಸಮುಯೇಲು ಗ್ರಂಥ ನಾವು ನೋಡಿದರೆ ಒಂದನೆಯ ಸಮುಯೇಲು ಹದಿನೇಳವ ಅಧ್ಯಾಯ ಮೂವತ್ತು ಏಳನೇ ವಚನ ನೋಡಿದ್ರೆ ಇಲ್ಲಿ ದಾವೀದು ಹೇಳ್ತಿದ್ದಾನ, ನನ್ನನ್ನು ಸಿಂಹದ ಕರಡಿಯು ಕ್ರೂಗ ತಪ್ಪಿಸಿ ಬಿಟ್ಟ ಕರ್ತನು ಅಂತ. ಯಾರು ಸಿಂಹದ ಮತ್ತೆ ಕರಡಿಯ ಶಕ್ತಿನಿಂದ ತಪ್ಪಿಸಿದ ದೇವರು ಕರ್ತನು ಅಂತ ಹೇಳ್ತಿದ್ದಾನ. ಹೌದು ಪ್ರಿಯ ಮಕ್ಕಳೇ, ಯೆಹೋವ ದೇವರು ನನ್ನ ರಕ್ಷಿಸಿದಾನ. ಅದರ ಸಿಂಹದ ಶಕ್ತಿನಿಂದ ಆ ಸಿಂಹದ ಬಾಯಿ ಒಳಗಡೆ ಇರುವಂಥ ಕುರಿಯನ್ನು ನಾನು ರಕ್ಷಿಸಿದ್ದೇನೆ ಅಂದರೆ ಆ ಶಕ್ತಿ ನನಗೆ ಕೊಟ್ಟಿದ್ದು ಕರ್ತನು ಅಂತ ಹೇಳ್ತಿದ್ದಾನ. ಹಾಗೆ ಪ್ರಿಯ ಮಕ್ಕಳೇ, ನಮ್ಮ ಕರ್ತನು ನಮಗೆ ಯಾವಾಗಲೂ ನಮ್ಮ ಹತ್ರ ನಮ್ಮ ಜೊತೆ ಇರ್ತಾರ, ನಮಗೆ ಸಹಾಯ ಮಾಡುತ್ತಾರ. ಯಾವುದು ದೊಡ್ಡ ಕಷ್ಟ ಬರ್ಬೋದು ನಮ್ಗಂತೆ ಎಷ್ಟೋ ಒಂದು ಬಲವಂತನಾಗಿ ಇರ್ಬೋದು, ಆದರೆ ನಮ್ಮ ಕರ್ತನ ನಮಗೆ ಸಹಾಯ ಕೊಡುತ್ತಾನ, ನಮ್ಮ ಹತ್ರ ಇರ್ತಾನ, ನಮ್ಮ ಜೊತೆ ಇರ್ತಾನ. ನಾವು ಯಾವುದಾಗಲಿ ನಾವು ಜಯಿಸಬಹುದು. ಆದರೆ ದಾವೀದನು ಹೇಗೆ ಅವರ ತಂದೆ ಕೊಟ್ಟಿದ್ದ ಕೆಲಸವನ್ನು ನಂಬಕಸ್ಥನಾಗಿ ಮಾಡಿದಾನೋ, ಕರ್ತನಿಗೆ ಹೇಗೆ ನಂಬಿಕಸ್ಥನಾಗಿ ಜೀವಿಸಿದಾನೋ, ಆ ಥರ ನಮ್ಮ ಜೀವಿತನಲ್ಲಿ ದಾವೀದನು ಸಣ್ಣ ಹುಡುಗ ಆವಾಗೆ ఏ ರೀತಿಯಾಗಿ ನಂಬಕಸ್ಥನಾಗಿ ಜೀವಿಸಿದಾನೋ, ಸಣ್ಣ ಮಕ್ಕಳಾಗಿ ಇರುವಾಗ ನಾವು ನಮ್ಮ ತಂದೆ ತಾಯಿ, ನಮ್ಮ ಪಾಸ್ಟರ್, ನಮ್ಮ ಕರ್ತನಿಗೆ ನಾವು ನಂಬಕಸ್ಥರಾಗಿ ಜೀವಿಸೋಣ. ಆ ಥರ ನಾವು ಜೀವಿಸ್ತಾ ದೊಡ್ಡ ಸಮಸ್ಯೆ ಆಗಲಿ ಅವೆಲ್ಲವನ್ನು ನಾವು ಜಯಿಸೋಣ. ನಂಬಿಕೆ ಇಟ್ಟುಕೊಳ್ಳ್ರಿ ಮಕ್ಕಳು, ನಮಗೆ ಕರ್ತನು ಯಾವಾಗಲೂ ನಮ್ಮ ಜೊತೆ ಇರ್ತಾನ ಅಂತ. ದಾವೀದು ಜೊತೆ ಹೇಗೆ ಇದ್ದಾನೋ ನಮ್ಮ ಜೊತೆ ಹಾಗೆ ಇರ್ತಾನ. ದಾವೀದನ ಬಗ್ಗೆ ಇನ್ನೂ ಕೆಲವು ವಿಷಯಗಳನ್ನು ನೆಕ್ಸ್ಟ್ ಸ್ಟೋರಿನಲ್ಲಿ ನಾವು ನೋಡೋಣ. Praise Lord.